ಸಾಂಸ್ಕೃತಿಕ ನಾಯಕ. ಏನಪ್ಪ ವಿಜಯಾನಂದ ಕಾಶಪ್ಪ, ಆ? ಯಡಿಯೂರಪ್ಪನವ್ರು ಮಾಡ್ಲಿಲ್ಲ, ಬಸವರಾಜ ಬೊಮ್ಮಾಯಿ ಮಾಡ್ಲಿಲ್ಲ, ಆ? ನಾನ್ ಮಾಡೋದು. ಆ? ಮತ್ತೆ ನನ್ನನ್ನೇ ದ್ವೇಷಿಸ್ತೀರಿ?
ಇಲ್ಲ ಸರ್, ನಾವು ನಾವು ಬಹಳ
ಯಾರು ದ್ವೇಷಿಸಂಗಿಲ್ಲ.
ನೀನು ಮಾಡಲ್ಲಪ್ಪ, ನೀನು ನನ್ನ ಅಭಿಮಾನಿ ಯಾವಾಗಲೂ. ನೀನ್ ಮಾಡಲ್ಲ. ಕೆಲವರು ಕೆಲವರು ಯಾಕೆ ದ್ವೇಷಿಸ್ತಾರೆ ನನಗಂತೂ ಗೊತ್ತಿಲ್ಲ. ಅದರಿಂದ ನಾನು ಒಬ್ಬ ಬಸವಣ್ಣನವರ ಕಟ್ಟ ಅನುಯಾಯಿ. ಬಸವಣ್ಣನವರ ಕಟ್ಟ ಅನುಯಾಯಿ. ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿಮೂರು ಮೇ ಹದಿಮೂರನೇ ತಾರೀಕು ಬಸವ ಜಯಂತಿ. ಅವತ್ತೇ ಪ್ರಮಾಣ ವಚನ ತಗೊಂಡೆ, ಅವತ್ತೇ ಪ್ರಮಾಣ ವಚನ ತಗೊಂಡೆ. ಬಸವಣ್ಣನವರ ಫೋಟೋಗಳನ್ನ ಎಲ್ಲ ಸರ್ಕಾರಿಗರ.